ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಿನಗಾಗಿ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಇಡೀ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ತಿಳ್ಕೊಳ್ಳೋಕೆ ಫುಲ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಒಂದು ಸ್ಮಾಲ್ ರಿಕ್ಯಾಪ್ ನೋಡ್ಕೊಂಬರೋಣ. ವಜ್ರೇಶ್ವರಿ ಮತ್ತು ಜನಾರ್ದನ್ ಇಬ್ರು ಕಣ್ಣಾರೆ ತಾಳಿ ಕಟ್ಟಿರೋದನ್ನ ನೋಡಿಲ್ಲ, ಮೊಬೈಲಲ್ಲಿ ರೆಕಾರ್ಡ್ ಆಗಿಲ್ಲ, ಇನ್ನೊಮ್ಮೆ ಶಾಸ್ತ್ರನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರಲ್ಲೂ ಜನಾರ್ದನ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಇವಾಗ ಕಟ್ಟಿರೋ ತಾಳಿನ ತೆಗಿತೀನಿ ಅಂತ ತಾಳಿಗೆ ಕೈ ಹಾಕಿದಾಗ ಆರತಿ ಶಾಸ್ತ್ರನ ಒಂದ್ಸಾರಿ ಮಾತ್ರ ಮಾಡೋದು, ಒಂದ್ ಹೆಣ್ಣಿನ ಕೊರಳಿಂದ ತಾಳಿ ತೆಗೆಯೋದು ತಾಳಿ ಶಾಸ್ತ್ರ ಬಿಟ್ರೆ ಅವಳು ವಿಧವೆ ಆದಾಗ ಮಾತ್ರ ಅಂತ ಅಂದಾಗ ಮನೆಯವರೆಲ್ಲ ಸುಮ್ಮನೆ ಆಗ್ತಾರೆ. ಜನಾರ್ದನ್, ಶಾಸ್ತ್ರಿಗಳೇ, ಈ ಮೋಸ್ತಾಟವನ್ನ ನೀವು ಒಪ್ಪಬೇಡಿ, ಇವರಿಬ್ರು ಗಂಡ ಹೆಂಡತಿ ಅಲ್ಲ ಅಂತ ರಿಪೋರ್ಟ್ ಮಾಡಿ ಅಂತ ಅಂದಾಗ ಇಷ್ಟೆಲ್ಲ ಎವಿಡೆನ್ಸ್ ಇರುವಾಗ ಗಂಡ ಹೆಂಡತಿ ಅಲ್ಲ ಅನ್ನೋಕೆ ಹೇಗೆ ಆಗತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಶಾಸ್ತ್ರಿಗಳು ಕೃಷ್ಣ ಜೊತೆ ಸಪ್ರೇಟ್ ಆಗಿ ಮಾತಾಡಿ, ಯಾವಾಗ್ಲೂ ಅಪ್ಪ ಅಮ್ಮ ಕಚ್ಚಾಡ್ತಾನೆ ಇರ್ತಾರೆ, ನೀವಿಬ್ರು ಎಲ್ಲಿ ದೂರ ದೂರ ಆಗ್ತಿರೋ ಅಂತ ಅವಳು ಭಯದಲ್ಲೇ ಇದ್ದಾಳೆ, ನೀವಿಬ್ರು ಅವಳಲ್ಲಿ ಧೈರ್ಯ ತುಂಬಬೇಕು, ನೆಕ್ಸ್ಟ್ ಟೈಮ್ ನಾನು ಕೃಷ್ಣನ ಭೇಟಿ ಆದಾಗ ಅವಳು ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಬೇಕು, ಆಗ್ಲೇ ನೀವಿಬ್ರು ನಿಜವಾದ ಗಂಡ ಹೆಂಡತಿ ಅಂತ ನಾನು ಕೋರ್ಟ್ಗೆ ರಿಪೋರ್ಟ್ನ ಸಬ್ಮಿಟ್ ಮಾಡ್ತೀನಿ ಅಂತ ಜೀವ ಮತ್ತು ರಚನಾಗೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ವಜ್ರೇಶ್ವರಿ ಮತ್ತು ರಚನಾ ಇಬ್ರು ನಿಂತಿರ್ತಾರೆ. ಆಗ ಜೀವ ಅಲ್ಲಿಗೆ ಬರ್ತಾನೆ. ವಜ್ರೇಶ್ವರಿ ತನ್ನ ಗಂಡ ಗಣೇಶನ ಫೋಟೋ ಎದುರು ಇಬ್ರು ನಿಲ್ಲಿಸಿ, ನಿಮ್ಮನ್ನ ನೋಡೋದಕ್ಕೆ ನಿಮ್ಮ ಮಗಳು ಅಳಿಯ ಬಂದಿದ್ದಾರೆ, ಯಾಕೆ ಹಾಗೆ ನೋಡ್ತಾ ಇದೀಯಾ ಜೀವ, ಅಳಿಯನ್ ಸ್ಥಾನ ಕೊಡ್ತಿದ್ದೀನಿ ಅಂತನಾ, ನೀವು ಮದ್ವೆ ಆಗಿದ್ದೀರಾ ಅಂತ ಆಗ ನಂಬಿಕೆ ಯಾರಿಗೂ ನಂಬಿಕೆ ಇರ್ಲಿಲ್ಲ, ಅವಮಾನ ಮಾಡಿದ್ರೆ ನಿಜ ಹೇಳ್ತೀರಾ ಅಂತ ಶಾಸ್ತ್ರ ಅನ್ನೋ ಹೆಸರಲ್ಲಿ ಹಾಗೆ ಮಾಡ್ಬೇಕಾಯ್ತು. ಅಶ್ವಿನಿಂದ ನೀನು ರಚನಾನ ಕಾಪಾಡ್ದೆ, ಎಲ್ಲಕ್ಕಿಂತ ಹೆಚ್ಚಾಗಿ ತಾಳಿ ಶಾಸ್ತ್ರ ನಡೆಸಿಕೊಟ್ಟೆ, ಆಗ ಕನ್ಫರ್ಮ್ ಆಯ್ತು ನೀನು ನಿಜವಾಗ್ಲೂ ರಚನಾ ಗಂಡ ಅಂತ, ಇಬ್ರು ಆಶೀರ್ವಾದ ತಗೊಳ್ಳಿ ಅಂತ ತುಂಬಾ ಎಮೋಷನಲ್ ಆಗಿ ಹೇಳ್ತಾಳೆ. ಆಗ ರಚನಾ ಮತ್ತು ಜೀವ ಇಬ್ರು ಕಣ್ಮುಚ್ಚಿ ತಾವು ಮಾಡ್ತಾ ಇರೋ ನಾಟಕದ ಬಗ್ಗೆ ಫೋಟೋ ಮುಂದೆ ನಿಂತು ಕ್ಷಮೆ ಕೇಳ್ತಾರೆ. ಇದೇ ಟೈಮ್ ಅಂತ ವಜ್ರೇಶ್ವರಿ ಫೋಟೋನ ತೆಗೆದು ನೆಲಕ್ಕೆ ಹಾಕ್ತಾಳೆ. ಫೋಟೋ ಬಿದ್ದಿರೋ ಸೌಂಡ್ಗೆ ಜೀವ ರಚನಾ ಬೆಚ್ಚ ಬಿದ್ದು ಕಣ್ಣನ್ನ ಓಪನ್ ಮಾಡ್ತಾರೆ. ತನಗೂ ಶಾಕ್ ಆಗ್ತಾ ಇರೋ ಥರ ವಜ್ರೇಶ್ವರಿ ನಾಟಕ ಮಾಡ್ತಾ, ಗಣೇಶ್ ಏನಿದೆಲ್ಲ, ಏನಿದು ಅಪಶಕುನ, ಯಾಕೆ ಹೀಗೆ ಆಗ್ತಾ ಇದೆ, ರಚನಾ ನಿಮ್ ಅಪ್ಪಾಜಿಗೆ ಏನಂತ ಕೋಪ, ನಿಂಗೇನೋ ಹೇಳೋಕೆ ಹೊರಟಿದ್ದಾರೆ, ಇರಿ ನಾನು ಕೆಲಸದವ್ರಿಗೆ ಹೇಳಿ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳ್ತಾ ವಜ್ರೇಶ್ವರಿ ಅಲ್ಲಿಂದ ಹೊರಡುವಾಗ ತನ್ನ ನಾಟಕನ ನಂಬಿದ್ರು ಅಂತ ವ್ಯಂಗ ನಗು ನಗ್ತಾಳೆ. ಮರೆಯಲ್ಲಿ ನಿಂತು ವಜ್ರೇಶ್ವರಿ ರಚನಾ ಮತ್ತು ಜೀವನ ನೋಡ್ತಾ, ಮನೋಹರ್, ನನ್ನ ಸಿನಿಮಾದ ಮೊದಲ ಸೀನ್ ಶುರುವಾಗ್ತಿದೆ, ಫಸ್ಟ್ ಬೀಳೋ ವದೆ ನನ್ನ ಮೊದಲನೆಯ ವಿಲನ್ ನಿಂಗೇನೆ ಅಂತ ಹೇಳ್ತಾಳೆ. ಅಪ್ಪನ ಫೋಟೋ ಎತ್ಕೊಳ್ಳೋಕೆ ಅಂತ ಹೋದಾಗ ರಚನಾಗೆ ಫೋಟೋ ಹಿಂದ್ಗಡೆ ಒಂದು ಲೆಟರ್ ಸಿಗತ್ತೆ. ರಚನಾ ಅದನ್ನ ಓಪನ್ ಮಾಡಿ ಓದಿ ಪ್ಯಾನಿಕ್ ಆಗಿ ಕುಸಿದು ಬೀಳ್ತಾ ಇರುವಾಗ ಜೀವ ಹಿಡ್ಕೋತಾನೆ. ಆಗ ಇದನ್ನೆಲ್ಲ ಮರೆಯಿಂದ ನೋಡ್ತಾ ಇರೋ ವಜ್ರೇಶ್ವರಿ, ಅಯ್ಯೋ ರಚನಾ ಏನಾಯ್ತು ಅಂತ ನಾಟಕ ಮಾಡ್ತಾ ಓಡಿ ಬರ್ತಾಳೆ. ಆಗ ಮನೆಯವರೆಲ್ಲ ಏನಾಯ್ತು ರಚನಾಗೆ ಅಂತ ಬರ್ತಾರೆ. ರಚನಾನ ನೀರ್ ಕುಡಿಸಿ ಏನ್ ಲೆಟರ್ ಅಂತ ವಜ್ರೇಶ್ವರಿ ಅದನ್ನ ಓದಿ ಕೋಪದಿಂದ ನನ್ನ ಸಂಸಾರನ ಸರ್ವನಾಶ ಮಾಡಿದ್ದು ನೀನೇನಾ ಅಂತ ಮನೋಹರ್ ಕಡೆ ನೋಡ್ತಾ ಹೇಳ್ತಾಳೆ. ಅತ್ತಿಗೆ ಏನ್ ಹೇಳ್ತಿದಾರ ನೀವು ಅಂತ ಮನೋಹರ್ ಏನು ಅರ್ಥ ಆಗದೆ ಕೇಳಿದಾಗ ಅವನ ಕೆನ್ನೆಗೆ ಹೊಡಿತಾಳೆ. ಇದರಿಂದ ಮನೆಯವರಿಗೆಲ್ಲ ಶಾಕ್ ಆಗತ್ತೆ. ಎರಡನೆಯ ದೃಶ್ಯದಲ್ಲಿ ಟ್ವಿಂಕಲ್ ಮತ್ತು ಬಾಲ ಇಬ್ರು ಕೃಷ್ಣ ಮತ್ತು ಅವಳ ಫ್ರೆಂಡ್ ಜೊತೆ ಬಟ್ಟೆ ಶಾಪಿಂಗ್ಗೆ ಅಂತ ಬಂದಿರ್ತಾರೆ. ಶಾಪಿಂಗ್ ಮಾಡ್ತಾ ಟ್ವಿಂಕಲ್, ಜನಾರ್ದನ್ ಮತ್ತೆ ಲಲಿತಮ್ಮ ನಿಮ್ ಅಮ್ಮ ಕಡೆ ಅಜ್ಜಿ ತಾತ ಅಲ್ವಾ, ಅಪ್ಪ ಕಡೆ ಅಜ್ಜಿ ತಾತ ಯಾರು ಗೊತ್ತಾ ನಿಂಗೆ ಅಂತ ಕೃಷ್ಣನ ಕೇಳಿದಾಗ ಇಲ್ಲ ಅಂತ ಕೃಷ್ಣ ಹೇಳ್ತಾಳೆ. ನಿಮ್ ಅಮ್ಮ ಕಡೆ ಫ್ಯಾಮಿಲಿ ಗೊತ್ತು, ಅಪ್ಪ ಕಡೆ ಫ್ಯಾಮಿಲಿ ಗೊತ್ತಿಲ್ಲ ಅಂದ್ರೆ ಹೆಂಗೆ, ನೀನು ನಿಮ್ ಅಪ್ಪನ ಕೇಳಲಿಲ್ವಾ ಅಂತ ಟ್ವಿಂಕಲ್ ಕೇಳಿದಾಗ ಇಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಳ್ಳೋ ಬಾಲಾಗೆ ಶಾಕ್ ಆಗತ್ತೆ. ಮೂರನೆಯ ದೃಶ್ಯದಲ್ಲಿ ಯಾಕೋ ಹೀಗೆ ನಂಬಿಕೆ ದ್ರೋಹ ಮಾಡ್ದೆ ಅಂತ ನಾಟಕ ಮಾಡ್ತಾ ವಜ್ರೇಶ್ವರಿ ಮನೋಹರ್ಗೆ ಬ್ಯಾಕ್ ಟು ಬ್ಯಾಕ್ ಕಪಾಳಕ್ಕೆ ಹೊಡೆದು ಅಯ್ಯೋ ದೇವ್ರೆ ಅಂತ ಕುಸಿದು ನೆಲದ ಮೇಲೆ ಕೂತ್ಕೋತಾರೆ. ಯಾಕೆ ಹೀಗೆ ಅಳ್ತಾ ಇದ್ದೀರಾ, ಏನಾಯ್ತು ಅಂತ ಮನೆಯವರೆಲ್ಲ ಕೇಳಿದಾಗ ಅಲ್ಲೇ ಇರೋ ಲೆಟರ್ನ ತೇಜ ಎಲ್ಲರಿಗೂ ಕೇಳೋ ತರ ಓದ್ತಾನೆ. ಇರೋ ಹಣನ ಜೂಜು ಲಾಟ್ರಿ ಅಂತ ಕಳೆದು ನನ್ ಜೊತೆ ನಿನ್ನನ್ನು ಬೀದಿಗೆ ತಂದೆ. ಈ ವಿಷಯ ಗೊತ್ತಾಗಿ ಆಘಾತ ತಡೆಯೋಕೆ ಆಗದೆ ನಿನ್ಗೆ ಲಕ್ವ ಹೊಡಿತು. ನಾನು ಮಾಡಿದ ಮೋಸ ನೆನ್ಸ್ಕೊಂಡು ಕೊರಗಿ ಕೊರಗಿ ನೀನು ಪ್ರಾಣ ಬಿಟ್ಬಿಟ್ಟೆ. ಆದ್ರೂ ನನ್ ಬಗ್ಗೆ ನಾನು ಮಾಡಿರೋ ದ್ರೋಹದ ಬಗ್ಗೆ ಅತ್ಗೆಗೂ ಹೇಳಲಿಲ್ಲ. ಆದ್ರೆ ನನ್ ಮನ್ಸು ತಡಿತಾ ಇಲ್ಲ ಗಣೇಶಣ್ಣ, ನೀನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ಪಡ್ತಾ ನಿನ್ಗೆ ಈ ಪತ್ರ ಬರಿತಾ ಇದ್ದೀನಿ. ದಯವಿಟ್ಟು ಈ ಪಾಪಿ ತಮ್ಮ ಮನೋಹರ್ನ ಕ್ಷಮಿಸು ಅಂತ ಆ ಲೆಟ್ರಲ್ಲಿ ಇರುತ್ತೆ. ಇದು ಮನೋಹರ್ ತನ್ನ ಅಣ್ಣನಿಗೆ ಗಣೇಶನಿಗೆ ಬರೆದಿರೋ ಪತ್ರ ಆಗಿರುತ್ತೆ. ಇದನ್ನ ಕೇಳಿ ಮನೆಯವರೆಲ್ಲ ಶಾಕ್ ಆದ್ರೆ ಏನಿದು ಅಂತ ಮನೋಹರ್ಗೆ ನಂಬೋಕೆ ಆಗಲ್ಲ. ನನ್ ಗಂಡನ್ ಸಾವಿಗೆ ನೀನೇ ಕಾರಣನ? ಇಷ್ಟು ವರ್ಷ ಏನು ಗೊತ್ತಿಲ್ಲದೆ ಕಣ್ಮುಚ್ಕೊಂಡು ನಂಬಿದ್ನಲ್ಲೋ, ನಿನ್ನ ಹಣದ ಆಸೆಗೆ ನನ್ನನ್ನ ನನ್ನ ಮಗಳನ್ನ ಅನಾಥರನ್ನಾಗಿ ಮಾಡಿದ್ಯಲ್ಲೋ ಅಂತ ವಜ್ರೇಶ್ವರಿ ಅಳ್ತಾ ಹೇಳ್ತಾಳೆ.
ಆಗ ರಚನಾ, ಅಮ್ಮ ಸಮಾಧಾನ ಮಾಡ್ಕೋ, ಅಳ್ಬೇಡ, ನಾನು ಹೇಳೋದನ್ನ ಕೇಳಿಸ್ಕೊ, ಈ ಲೆಟರ್ ಒಂದು ಸುಳ್ಳು, ನಾನು ಮನೋಹರ್ ಚಿಕ್ಕಪ್ಪನ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ ಅಮ್ಮ, ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ, ಅವರು ಅಂತವ್ರಲ್ಲ, ಅವ್ರ ಪ್ರಾಣ ಹೋದ್ರು ಬೇರೆಯವ್ರಿಗೆ ಮೋಸ ಮಾಡೋರಲ್ಲ, ಅಂಥದ್ರಲ್ಲಿ ನನ್ನ ಅಪ್ಪಂಗೆ ದ್ರೋಹ ಮಾಡ್ತಾರಾ? ಇಲ್ಲ, ಸಾಧ್ಯನೇ ಇಲ್ಲ. ಯಾರು ಆಗದೆ ಇರೋರು ನಮ್ ಕುಟುಂಬನ ಒಡಿಬೇಕು ಅಂತಾನೆ ಈ ತರ ಕೆಲಸ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ ಅಂತ ಹೇಳ್ತಾಳೆ. ಹಾಗೆ ಮನೋಹರ್ ಹತ್ರ ಹೋಗಿ, ಚಿಕ್ಕಪ್ಪ ನಾನಿದನ್ನ ನಂಬಲ್ಲ, ನಿಮ್ಮನ್ನ ನಂಬ್ತೀನಿ, ಒಂದೇ ಒಂದ್ ಮಾತು ಹೇಳಿ ಇದೆಲ್ಲ ಸುಳ್ಳು ಅಂತ, ನಾನ್ ನಿಮ್ಮನ್ನ ನಂಬ್ತೀನಿ ಅಂತ ರಚನಾ ಅಳ್ತಾ ಹೇಳ್ತಾಳೆ. ಮನೋಹರ್ಗೆ ಇದರಿಂದ ಖುಷಿ ಆಗತ್ತೆ. ರಚನಾಗೆ ತನ್ನ ಮೇಲೆ ನಂಬಿಕೆ ಇದೆ ಅಂತ ಖುಷಿಯಿಂದ ಮನೋಹರ್ ಏನೋ ಹೇಳ್ಬೇಕು ಅಂತ ಹೊರಟಾಗ ವಜ್ರೇಶ್ವರಿ, ನೀನು ಬಾಯಿ ಬಿಟ್ರೆ ರಚನಾನ ಸಾಯಿಸ್ತೀನಿ ಅನ್ನೋ ಥರ ಸನ್ನೆ ಮಾಡಿ ತೋರಿಸ್ತಾಳೆ. ಆಗ ಭಯದಿಂದ ಮನೋಹರ್ ಆ ಪತ್ರನ ನಾನೇ ಬರೆದದ್ದು ಅಂತ ಹೇಳ್ತಾನೆ. ಮನೆಯವ್ರಿಗೆಲ್ಲ ಶಾಕ್ ಆದ್ರೆ ವಜ್ರೇಶ್ವರಿ ವ್ಯಂಗನಗೆ ನಗ್ತಾಳೆ. ನಾಲ್ಕನೆಯ ದೃಶ್ಯದಲ್ಲಿ ಶಾಪಿಂಗ್ ಆಯ್ತು ಹೊರಡೋಣ ಅಂತ ಟ್ವಿಂಕಲ್ ಅಂದಾಗ ಬಾಲ ಐಸ್ ಕ್ರೀಮ್ ತಿನ್ಕೊಳ್ಳಿ ಅಂತ ಮಕ್ಳಿಗೆ ಹಣ ಕೊಟ್ಟು ಟ್ವಿಂಕಲ್ಗೆ ನೀವು ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ನೀವ್ಯಾಕೆ ಕೃಷ್ಣಗೆ ಜೀವ ಫ್ಯಾಮಿಲಿ ಬಗ್ಗೆ ಕೇಳಿದ್ರಿ ಅಂತ ಬಾಲ ಅಂದಾಗ ಸುಮ್ನೆ ಹಾಗೆ ತಿಳ್ಕೊಳ್ಳೋಣ ಅಂತ ಕೇಳ್ದೆ ಅಂತ ಟ್ವಿಂಕಲ್ ಹೇಳ್ತಾಳೆ. ಇನ್ಮೇಲೆ ಈ ತರ ಪ್ರಶ್ನೆಗಳನ್ನ ಕೃಷ್ಣ ಹತ್ರ ಕೇಳ್ಬೇಡಿ ಅಂತ ಬಾಲ ಹೇಳ್ತಾನೆ. ಜೀವ ಅವರಿಗೆ ಅಪ್ಪ ಅಮ್ಮ ಇಲ್ವಾ, ಅಣ್ಣ ತಮ್ಮಂದಿರು ಇಲ್ವಾ, ಅಕ್ಕ ತಂಗಿ ಇಲ್ವಾ, ಎಲ್ರಿಗೂ ಫ್ಯಾಮಿಲಿ ಅನ್ನೋದು ಇರತ್ತಲ್ವಾ, ಕೇಳಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ಟ್ವಿಂಕಲ್ ಕೇಳ್ತಾಳೆ. ತನಗೆ ಫ್ಯಾಮಿಲಿ ಇದೆ ಅನ್ನೋದನ್ನೇ ಮರಿಬೇಕು ಅಂತಿದ್ದಾನೆ ಜೀವ. ಅದಕ್ಕೆ ಇಲ್ಲಿವರೆಗೂ ಕೃಷ್ಣ ಮುಂದೆ ಏನೂ ಹೇಳ್ಕೊಂಡಿಲ್ಲ, ಇನ್ನು ಮುಂದೆನೂ ಏನೂ ಹೇಳಲ್ಲ, ನಮ್ಗೆ ಸಂಬಂಧ ಇಲ್ಲದೆ ಇರೋದನ್ನ ಕೆದಕಬಾರ್ದು, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ ಅಂತ ಬಾಲ ಹೇಳಿದಾಗ ಟ್ವಿಂಕಲ್ ಸಾರಿ ಕೇಳ್ತಾಳೆ. ಐದನೆಯ ದೃಶ್ಯದಲ್ಲಿ ಲೆಟರ್ ಅಲ್ಲಿ ಇರೋದೆಲ್ಲ ಸತ್ಯ ಅಂತ ಮನೋಹರ್ ಅಳ್ತಾ ಅಂದಾಗ ರಚನಾ ನಂಬೋಕ್ ಆಗದೆ ಶಾಕ್ ಇಂದ ಕೆಳಗಡೆ ಬಿದ್ದಾಗ ಗಾಜಿನ ಚೂರು ರಚನಾ ಕೈಗೆ ತಾಗಿ ನೋವಿನಿಂದ ಕಿರ್ಚ್ಕೋತಾಳೆ. ಆಗ ರಚನಾ ಅಂತ ಮನೋಹರ್ ಬಂದಾಗ ಹತ್ರ ಬರಬೇಡಿ ಅಂತ ಅವರನ್ನ ದೂರ ತಳ್ತಾಳೆ. ನಿಮ್ಮನ್ನ ತುಂಬಾ ಎತ್ತರದಲ್ಲಿಟ್ಟು ನೋಡ್ತಾ ಇದ್ನಲ್ಲ ಚಿಕ್ಕಪ್ಪ, ನೀವು ಹೀಗ ಛೀ ಅಂತ ಅಂದಾಗ ಮನೋಹರ್ ತುಂಬಾ ನೊಂದ್ಕೋತಾನೆ. ವಜ್ರೇಶ್ವರಿ ಅಳ್ತಾ ಅಲ್ಲಿಂದ ಎದ್ದು ಹೋಗ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗತ್ತೆ. ವಜ್ರೇಶ್ವರಿ ಶುರು ಮಾಡಿದ್ದಾಳೆ ಹೊಸ ನಾಟಕ. ಬಲಿಯಾಗ್ತಾನ ಮನೋಹರ್? ಮನೋಹರಿಂದ ಮಗಳನ್ನ ದೂರ ಮಾಡ್ಬಿಡ್ತಾಳ ವಜ್ರೇಶ್ವರಿ. ಕೋಪ ಮತ್ತು ಅವಮಾನ ಮಾಡಿದಾಗ ಹೊರಗೆ ಬರದೇ ಇರೋ ಮದ್ವೆ ಗುಟ್ಟು ವಜ್ರೇಶ್ವರಿ ಎಮೋಷನಲ್ ಕಾರ್ಡಿಂದ ರಟ್ಟಾಗತ್ತ? ಅಪವಾದ ಹೊತ್ಕೊಂಡಿರೋ ಮನೋಹರ್ಗೆ ಸಹಾಯ ಮಾಡ್ತಾನ ಜೀವ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದ್ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.